ಮಕ್ಕಳನ್ನ ಮಾಡ್ಕೊ ಮುಂಚೆ ಎಲ್ಲರ ಮನೇಲೂ ಈ ಮಾತನ್ನ ಹೇಳಿರ್ತಾರೆ. ಹಾಯ್ ಎಲ್ರಿಗೂ, welcome back to ನನ್ನ ಫಸ್ಟ್ ಮಿನಿ ಬ್ಲಾಗ್. ತುಂಬ ದಿನದಿಂದ ಬ್ಲಾಗ್ಸ್ನ ಮಾಡಬೇಕು ಅಂತ ಆಸೆ ಇತ್ತು, ಆದರೆ ಇವತ್ತು ಟೈಮ್ ಕೂಡಿ ಬಂತು. ಏನಿಲ್ಲ, ಎಲ್ಲರ ಮನೆಯಲ್ಲೂ ಮಕ್ಕಳನ್ನ ನೀವು ಮಾಡ್ಕೊಳ್ಳಿ, ಅವ್ರು ದೊಡ್ಡವರಾಗೋವರೆಗೂ ನಾವು ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ. ಬಟ್ ಅದೆಲ್ಲ ಸುಳ್ಳು. ನಿಮ್ಮ ಮಗುನ ನೀವೇ ನೋಡ್ಕೋಬೇಕು. ಅಬ್ಬಬ್ಬ ಅಂದರೆ ಹತ್ತು ನಿಮಿಷ ಹದಿನೈದು ನಿಮಿಷ ನೋಡ್ಕೊಳ್ತಾರೆ. ಆಮೇಲೆ ಮಗು ಅಳ್ತಿದೆ, ಹಾಲು ಬೇಕು, ಬಾತ್ರೂಮ್ಗೆ ಹೋಗಿದ್ದೆ, ಸುಸ್ಸು ಮಾಡಿದ್ದೆ, ಸ್ನಾನ ಮಾಡಿಸು, ಬಟ್ಟೆ ಚೇಂಜ್ ಮಾಡು ಅಂತ ಒಂದ್ರ ಮೇಲೆ ಒಂದು ನೆಪನೂ ರೀಸನು ಕೊಟ್ಕೊಂಡು ಮಗುನ ನಿಮ್ಮ ಕೈಲಿ ಕೊಟ್ಬಿಟ್ಟು ಹೋಗ್ತಾರೆ. ನೀವು ಊಟ ತಿಂದಿದ್ದೀರೋ, ಸರಿಯಾಗಿ ರೆಸ್ಟ್ ಮಾಡ್ತಾ ಇದ್ದೀರೋ, ನೀವು ಸ್ನಾನ ಮಾಡಿದ್ರೋ ಇಲ್ವೋ ಅಂತ ನಿಮ್ಮನ್ನು ಹಂಡ್ರೆಡ್ ಪರ್ಸೆಂಟ್ ಯಾರೂ ಕೇಳಲ್ಲ. ನಿಮ್ಮನ್ನು ಹಾಗೆ ನಿಮ್ಮ ಮಕ್ಕಳನ್ನ ನೀವೇ ಕೇರ್ ಮಾಡ್ಕೋಬೇಕು. ಇದೆಲ್ಲ ಕೇರ್ ಮಾಡ್ಕೊಳ್ಳೋಕ್ಕಾಗತ್ತೆ ಅನ್ನೋ ಆಗಿದ್ದರೆ ಮಾತ್ರ ನಿಮ್ಮ ಫ್ಯೂಚರ್ ಪ್ಲ್ಯಾನ್ನ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮಗೆ ನೀವು ಸ್ಟೇಬಲ್ ಆಗಿ ಆಗೋವರೆಗೂ ಪ್ಲೀಸ್ ಮಕ್ಕಳನ್ನ ಪ್ಲ್ಯಾನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಹೇಗೋ ನಾನು ನನ್ನ ಡೇಸ್ನ ನನ್ನ ಮಕ್ಕಳ ಜೊತೆ ಈ ಥರ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪ್ಲೀಸ್ ನನ್ನ ಪೇಜ್ನ ಫಾಲೋ ಮಾಡಿ. Thank you so much.